ನಮ್ ಕಾರ್ ರಸ್ತೆಯಲ್ಲಿ ಕೆಟ್ಟ ಹೋಗಿದೆ, ನಿಮ್ಗೆ ಯಾರನ್ನಾದ್ರೂ ಮೆಕ್ಯಾನಿಕ್ ಕಳ್ಸ್ಕೊಡ್ತೀರಾ? ನೀವು ಕೇಳಿದಷ್ಟು ಚಾರ್ಜ್ ಕೊಡ್ತೇವೆ.
ಟೋನಿ, ಏ ಟೋನಿ, ಟೋನಿ ಇಲ್ಲಿ ಬಾ. ಇವ್ರ ಜೊತೆ ಹೋಗೋ. ಕಾರ್ ಕೆಟ್ಟೋಗಿದ್ಯಂತೆ, ಸ್ವಲ್ಪ ಅಟೆಂಡ್ ಮಾಡ್ಬಿಟ್ ಬಾ.
ನಾನು ಈ ಕಾರ್ ಮುಗಿಸ್ಬೇಕು, ಬೇರೆ ಯಾರನ್ನಾದ್ರೂ ಕಳಿಸಿ, ನಾನು ಬರಲ್ಲ.
ಬರಲ್ಲ? ಬೇರೆ ಯಾರಿಗಾದ್ರೂ ಹೇಳೋಗಿದ್ರೆ ನಿನ್ಗ್ಯಾಕೋ ಹೇಳ್ತಿದ್ದೆ? ಹೇಳ್ದಷ್ಟ್ ಮಾಡು.
ಈ ಕಾರಿನ ಡೆಲಿವರಿ ಮೊನ್ನೆನೆ ಮಾಡ್ಬೇಕಾಗಿತ್ತು.
ಡೆಲಿವರಿ ಮಾಡೋದು ಬಿಡೋದು ನನಗ್ ಸೇರಿದ್ದು.
ಕೆಲಸ ಮಾಡುವ ನಾನ್ ತಾನೆ.
ಏ, ಆ ಕೆಲ್ಸ ನಿನ್ಗೇನೋ ಗೊತ್ತಿರೋದು? ಒಂದೆರಡು ವರ್ಷ ಕಾಲೇಜ್ ಮೆಟ್ಲು ಹತ್ತಿದ್ದೀಯಾ, ಭಾರಿ ಬುದ್ಧಿವಂತ ಅನ್ಕೊಂಡ್ಬಿಡ್ಬೇಡ.
ಕಾರಣ ಇಲ್ಲದೆ ಕೆಟ್ಟಾಗ ಮಾತಾಡುವ ಅವಶ್ಯಕತೆ ಇಲ್ಲ.
ಏ, ಹೋಗ್ತೀಯ ಇಲ್ವೋ? ಏನ್ ಮಾಡ್ತಾ ಇದ್ದೀರಾ? ಕೆಲ್ಸ ಮಾಡ್ರ, ಕೆಲ್ಸ ಮಾಡ್ರ.
ಬ್ಲಡಿ ಬಾಸ್ಟರ್ಡ್, ಸರಿಯಾಗಿ ಬುದ್ಧಿ ಕಲಿಸ್ಬೇಕು.
ಅವ್ನ್ ಮಾತಾಡೋ ರೀತಿಲೇ ನನ್ಗೆ ಅರ್ಥವಾಯ್ತು. ಅಲ್ಲ, ಯಜಮಾನನ್ ಮಾತ್ರಕ್ಕೆ ಕೆಲ್ಸಗಾರನ ಹೀಗ ಮಾತಾಡ್ಸೋದು? ಚಚೆ, ಎಂತೆಂಥ ಜನಗಳಿರ್ತಾರೆ.
ಮಾನ ಮರ್ಯಾದೆ ಎಲ್ಲ ಕೊಂಡ್ಕೊಂಡಿದ್ದಾನಲ್ಲ.
ಹೋಗ್ಲಿ ಬಿಡು, ಕೆಲ್ಸ ಕೈನಲ್ಲಿರೋನಿಗೆ ಜೀವನ ನಡೆಸೋದಕ್ಕೆ ಏನು ತೊಂದರೆ ಆಗೋದಿಲ್ಲ. ಈ ಗ್ಯಾರೇಜ್ ಇಲ್ದದ್ ಇನ್ನೊಂದು.
ಅಷ್ಟು ಸುಲಭವಾಗಿ ಬಿಡೋ ಹಾಗಿಲ್ಲ.
ಯಾಕೆ?
ತಂಗಿ ಮದುವೆಗೆ 9,000 ರೂಪಾಯಿ ಸಾಲ ಕೊಟ್ಟು 11,000 ರೂಪಾಯಿ ಬಾಂಡ್ ಬರ್ಸ್ಕೊಂಡಿದ್ದಾನೆ.
ಬುದ್ಧಿವಂತ.
ಹೇಳಿ ಪ್ರಯೋಜನ ಇಲ್ಲ, ಅನುಭವಿಸ್ಬೇಕು. ಹೆಸರಿಗೆ 350 ರೂಪಾಯಿ ಸಂಬಳ, ಕೈಗೆ 100 ರೂಪಾಯಿ ಕೂಡ ಬರೋಲ್ಲ. Dirty life.
ಪಾಪ, ಹೋಗ್ಲಿ ಬಿಡು, ಎಲ್ಲ ಸರಿ ಹೋಗುತ್ತೆ. ನೀನ್ ನೆಟ್ಗಿರು, ದೇವ್ರಿದಾನೆ.
ಓ ನಮಸ್ಕಾರ ಇನ್ಸ್ಪೆಕ್ಟರ್ ಸಾಹೇಬ್ರೆ.
ನಮಸ್ಕಾರ. ನಮಸ್ಕಾರ.
ಕಳ್ಳರ ಬೇಟೆ ಬೆಳಿಗ್ಗೆನೆ ಶುರುವಾದ ಹಾಗಿದೆ.
ಆ ಟೈಲ್ ಫ್ಯಾಕ್ಟ್ರಿ ಬಟ್ಟರ್ ಕಾರ್ ಕಳವಾಗಿದೆ.
Black Ambassador MER 5715.
ಹಾ, ಅದೇ ಅದೇ.
ಓ ಹೋಗ್ಲೇ ಬಿಡಿ, ಅವ್ರ ಹತ್ರ 4-5 ಕಾರ್ಗಳಿವೆ, ಒಂದು ಹೋದ್ರೆ ಏನಂತೆ.
ನೀನೇನ್ ಈ ಕಡೆ?
ಇದೇ ಇವ್ರ ಕಾರ್ ಒಂದು ಬ್ರೇಕ್ ಡೌನ್ ಆಗಿದೆ ಅಂದ್ರು, ನೋಡ್ಕೊಂಡು ಬರೋಣ ಅಂತ ಬಂದೆ. ಸಿಕ್ಕಾಕೋತಾರ ಬಿಡಿ, ಕದಿಯೋದು ಅವ್ರ ಕೆಲ್ಸ, ಹಿಡಿಯೋದು ನಿಮ್ ಕೆಲ್ಸ.
ಹಾ ಹಾ ಹಾ, ಓಕೆ ಓಕೆ, ನಮಸ್ಕಾರ.
ಬರ್ತೀನಿ, ನಮಸ್ಕಾರ.
ಇನ್ನೆಷ್ಟು ದೂರ ಸರ್? ಆಟೋ ಕೂಡ ಬೇಡ ಅಂದ್ರಿ.
ಇಲ್ಲೇ ಎಲ್ಲೋ ಇತ್ತಲ್ಲ. ಅಲ್ಲಿ ನಡಿ ನಡಿ ಬಾ. ಈ ಕಡೆ ಬರೋ. ಬರ್ತಾ ರಸ್ತೆಯಲ್ಲಿ ಇಬ್ಬರು ಸಬ್ ಇನ್ಸ್ಪೆಕ್ಟರ್ ನೋಡಿದೆ, ಪೊಲೀಸ್ ಸಬ್ ಇನ್ಸ್ಪೆಕ್ಟ್ರು. ಹಾ, ಅವ್ರಿಗೆ ಕಾರ್ ಕಳುವಾಗಿರೋ ವಿಷಯ ಗೊತ್ತಾಗೋಗಿದೆ. ಈ ಕಾರ್ ನಂಬರ್ನೇ ಹೇಳಿದ್ರು ಕಣೋ.
ಸರಿ ಮಾಡಿದ್ದೀನಿ. ಮುಂದಿನ ಊರಿಗೆ ಹೋದ್ಮೇಲೆ ಸ್ವಲ್ಪ ಚೆಕ್ ಮಾಡಿಸಿ. 35 ರೂಪಾಯಿ.
ಟೋನಿ, ನಾವು ಧಾರವಾಡಕ್ಕೆ ಹೋಗ್ಬೇಕು. ಆ ರಸ್ತೆ ಬಿಟ್ಟು ಬೇರೆ ಇನ್ಯಾವುದೋ ರಸ್ತೆ ಇದೆಯೇ?
ಇದೇ ದಾರಿಯಲ್ಲಿ ಸೀದಾ ಹೋಗಿ 2 ಮೈಲ್ ಆಚೆ ಎಡಕ್ಕೆ ತಿರುಗಿ ಕಲ್ ರೋಡ್ ಸಿಗುತ್ತೆ.
ನೋಡ್ ಟೋನಿ, ನೀನು 100 ರೂಪಾಯಿ ಕೊಡ್ತೇವೆ, ನೀನೇ ನಮ್ಮನ್ನು ಊರಾಚೆ ಬಿಟ್ಬಿಡು.
Thank you. ಇಲ್ಲದ ತೊಂದರೆಗಳಲ್ಲಿ ಸಿಕ್ಕಾಕೊಳ್ಳೋ ಇಷ್ಟ ಇಲ್ಲ ನನಗೆ. ದಾರಿ ಹೇಳಿದ್ದೀನಿ, ನೀವೇ ಹೋಗಿ.
200? ನೀನು ಕಷ್ಟದಲ್ಲಿದ್ದೀಯ, 5-10 ನಿಮಿಷದ ಕೆಲಸ, 200 ರೂಪಾಯಿ. ಇಲ್ಲ ಅನ್ಬೇಡ ಪ್ಲೀಸ್.
ಪೊಲೀಸ್ನವ್ರ ಕೈಲಿ ಸಿಕ್ಕಾಕೊಂಡ್ರೆ ನಿಮ್ಮ ಹಣೆ ಬರ ಅಷ್ಟೇ. ಆಗ್ಬೋದು.
ಹಾ ಬಾ.